ಇದು ಸೆಲೆಬ್ರಿಟಿ ಸಿ ಬಿ ಅಂತ. ಯಾವಾಗ ಬಂದ್ರೂ ಒಂದೊಂದು ರೌಂಡ್ ಪ್ರೆಗ್ನೆಂಟ್ ಆಗಿರ್ತಾಳೆ ಸಿ ಬಿ. ಇವಾಗ್ಲೂ ಪ್ರೆಗ್ನೆಂಟ್ ಆಗಿದ್ದಾಳೆ. ಹಾಯ್ ಮಾಡು ಸಿ ಬಿ. ಸೊ ಈ ಸಿ ಬಿನ ಪೆಟ್ಟಾಗಿ ಇಟ್ಕೊಂಡಿರೋದು ನಮ್ಮ ಸುಪ್ಪು. ಸೊ ಸುಪ್ಪು ಇವಾಗ ನೈಟ್ ಪ್ಯಾಂಟಲ್ಲಿ ಇದ್ದಾಳೆ, ತೋರಿಸ್ಲೇನೆ? ಎಲ್ಲಿ ತೋರಿಸ್ತೀನಿ, ಓಡೋಗ್ಬಿಟ್ಲು. ಸೊ ಅವಳಿಗೆ ಬೆಕ್ಕಂದ್ರೆ ತುಂಬಾ ಇಷ್ಟ. ಸೊ ಅವಳು ಯಾವಾಗ್ಲೂ ಬೆಕ್ಕನ್ನ ಸಾಕ್ತಾನೆ ಇರ್ತಾಳೆ. Okay, bye.
Hi hello ಎಲ್ರಿಗೂ ನಮಸ್ಕಾರ, welcome back to my channel. So ಆಗಲೇ ಪಾರ್ಟ್ ಒನ್ ನೋಡಿರ್ತೀರಾ ನಮ್ಮ ಚೈತ್ರದ್ದು ಅರ್ಶಿನ ಶಾಸ್ತ್ರ. ಸೊ ಇದು ಪಾರ್ಟ್ ಟೂ, ಇವ್ರ ಮನೆಯಲ್ಲಿ ಬಳೆ ಶಾಸ್ತ್ರ ಹೇಗೆ ನಡೆಯುತ್ತೆ ಈ ವಿಡಿಯೋದಲ್ಲಿ ನೋಡೋಣ. ಆ್ಯಂಡ್ ಬೈ the way, ನಾನು ಫಸ್ಟ್ ಟೈಮ್ ಈ ಥರ ಬಳೆ ಶಾಸ್ತ್ರ ನೋಡಿದ್ದು.
ಆಂಟಿ, ಎಷ್ಟು ವರ್ಷದಿಂದ ಬಳೆ ಹಾಕ್ತಿದ್ದೀರಾ?
ನಾನಾ?
ಹ್ಮ್
ಎಷ್ಟು ವರ್ಷ ಆಯ್ತಮ್ಮ ಈ ಅಪ್ಪನ ಮದುವೆ ಆಗಿ ಬಂದು? ಎರಡ್ ಸಾವಿರದ ಒಂದು ಇಪ್ಪತ್ತೈದು ವರ್ಷ ಆಯ್ತು ನಾನು.
ಇಪ್ಪತ್ತೈದು ವರ್ಷದಿಂದ ಬಳೆ ತೋರ್ಸೋ ಶಾಸ್ತ್ರ.
ಅಂಕಲ್ಲು ನಲ್ವತ್ತು ವರ್ಷ ಮೇಲೆ.
ಓ, ಎಲ್ಲ ಊರಿಗೂ ಹೋಗ್ತೀರಾ?
ಎಲ್ಲ ಊರಿಗೂ ಹೋಯ್ತು.
ಯಾವ ಊರು ಕರೆದ್ರು?
ಯಾವ ಊರಿಗೆ?
ನೀವು ಬಂದಿರೋದು ಎಲ್ಲಿಂದ?
ಆರ್ ಟಿ ನಗರ.
ಆರ್ ಟಿ ನಗರಿಂದನಾ?
ಇಲ್ಲ, ನಾವು ಕೋಲಾರ ಒಕ್ಲೇಲಿ.
ಬಳೆ ಶಾಸ್ತ್ರಕ್ಕೆ ಇಷ್ಟು ಬ್ಯೂಟಿಫುಲ್ ಆಗಿ ಅರೇಂಜ್ ಮಾಡಿದ್ರು. ಸೊ ನಮ್ಮ ಹುಡುಗಿ ಅರ್ಶಿನ ಶಾಸ್ತ್ರ ಮುಗಿಸಿ ರೆಡಿ ಆಗೋ ಟೈಮಲ್ಲಿ ಇವ್ರ ರೀತಿ ಎಲ್ಲ ಜೋಡಿಸ್ಕೊಂಡಿದ್ರು.
ಹೇಳಿ ಆಂಟಿ.
ಸುಮತಿ.
ಸುಮತಿ ಆಂಟಿ ಹತ್ರ ಯಾರಾದ್ರೂ ಬಳೆ ಹಾಕ್ಸ್ಕೊಳ್ಳೋರಿದ್ರೆ ಕಾಂಟ್ಯಾಕ್ಟ್ ಮಾಡಿ. ಯಾವ ಏರಿಯಾಗ್ ಬೇಕಾದ್ರೂ ಹೋಗ್ತಾರೆ, ಕರ್ನಾಟಕದಲ್ಲಿ ಯಾವ ಊರಿಗೆ ಬೇಕಾದ್ರು.
ಯಾವ ಏರಿಯಾಗ ಹೋದ್ರು
ಹಾ, ಸೂಪರ್ ಆಂಟಿ. ಬಿಸ್ನೆಸ್ ಚೆನ್ನಾಗಿ ನಡೀತಿದ್ಯಾ?
ನಡೀತಾ ಇದೆ.
ಮದ್ವೆ ಸೀಸನ್ ಅಲ್ವಾ?
ಹಾ, ಮದುವೆ ಸೀಸನ್ ಈ ತಿಂಗಳು ಟ್ವೆಂಟಿ ಏಯ್ಟ್ ವರ್ಗೂ ಇದೆ ಇನ್ನ.
ಹಾ ಹಾ, full book.
Full booking.
ಹ್ಮ್, twenty ಏಯ್ಟ್ವರೆಗೂ ಬಿಸಿ. ನೋಡಿ, ಬಳೆ ಶಾಸ್ತ್ರ ಎಷ್ಟೊತ್ತಾದ್ರೂ ಶುರು ಮಾಡಂಗೆ ಇಲ್ಲ ಆಂಟಿ, ಮಲ್ಕೊಂಬ.
ಬಂತ ಹೆಣ್ಣು? ಹೆಣ್ ಬಂದಿಲ್ಲ. ಬಂದಿಲ್ಲ.
ಫೈನಲಿ ನಮ್ಮ ಹುಡುಗಿ ಬಳೆ ಶಾಸ್ತ್ರಕ್ಕೆ ಬ್ಯೂಟಿಫುಲ್ ಆಗಿ ರೆಡಿ ಆಗಿದ್ಲು. ಆ ಹೇರ್ ಸ್ಟೈಲು, ಆ ಸಾರಿ, ಆ ಮೇಕಪ್ ಅವಳಿಗೆ ತುಂಬಾ ಕಾಂಪ್ಲಿಮೆಂಟ್ ಆಗ್ತಿತ್ತು. ಅಷ್ಟು ಗಾರ್ಜಿಯಸ್ ಆಗಿ ಕಾಣಿಸ್ತಿದ್ಲು ನಮ್ಮ ಹುಡುಗಿ.
ಫೋಟೋಗ್ರಾಫರ್ ಕರೀರಿ.
ಒಂದ್ ರೌಂಡ್ ತಿರ್ಗು ಚೈತ್ರ ಹಂಗೆ.
ಇಡ್ರಿ ಮಲ್ಲಾರ್ ಕಿಡಮ್.
ನಿನ್ ರೀಲ್.
ಸ್ಮೈಲ್.
ಇಲ್ಲೇ.
ಬಿಡಮ್ಮ, ಇವಾಗ ಇನ್ನೇನ್ ಅರ್ಜೆಂಟ್. ಹ್ಮ್.
ಸ್ಮೈಲ್ ಚೈತ್ರ. ಅಲ್ಲ, ಒಂದ್ಸತಿ ತೋರ್ಸೆ ಬಳೆಗಳನ್ನ ಚೈತ್ರ, ಹಿಂಗ್ ಹಿಂಗ್ ಅನ್ಬಿಟ್ಟು ತೋರ್ಸು. ಚೆನ್ನಾಗಿದೆ.
ಮದುವೆ ಹೆಣ್ಣಂದಮೇಲೆ ಬಳೆ ತೋರಿಸಿದ ಮೇಲೇ ಲಕ್ಷಣ ಅಲ್ವಾ? ನೋಡಿ ಎಷ್ಟು ಗಾರ್ಜಿಯಸ್ ಆ್ಯಂಡ್ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದ್ಲು ಬಳೆ ತೋರ್ಸೋದಾದ್ಮೇಲೆ.
Pretty, pretty, very pretty. So ಬಂದಿದ್ದಾರೆ. ಅವ್ರೊಬ್ರೇ ನೀಟಾಗಿ ಕಲರ್ ಕೋಡ್ ಫಾಲೋ ಮಾಡಿರೋದು.
ಹೆಂಗ್ ಮಾಡ್ತಾಳೆ ನೋಡೋಳು.
ಬಾ ಚಿನ್ನ ಈ ಕಡೆ.
ಬಳೆ ತೋರ್ಸಾದ್ಮೇಲೆ ಹಿರಿಯರ ಆಶೀರ್ವಾದ ಅಂತ ಎಲ್ಲರೂ ಕಾಲಿಗೆ ಬೀಳೋದಿತ್ತು. ಅವರಪ್ಪ ಅಮ್ಮ ಕಾಲಿಗೆ ಬೀಳುವಾಗ ನಮ್ಮ ಹುಡುಗಿ ತುಂಬ ಎಮೋಷ್ನಲ್ ಆಗಿಬಿಟ್ಲು.
ಯಾಕ್ ಚೈತ್ರ?
ಯಾರೋ ಹೇಳಿದ್ರು, ನಾನಂತೂ ಅಂತ.
ಅದು ಚೈತ್ರ ಅಳ್ತಾ ಇದ್ದಾಳೆ ಅಂದ್ರೆ ಅವಳು ಆಕ್ಚುಲಿ ಐಬ್ರೋ ಸರಿ ಹೋಗಿಲ್ಲ ಅಂತಾನೆ ಅಳ್ತಾ ಇರೋದು. ಅದೊಂದೇ ರೀಸನ್ಗೆ ಅಳ್ತಾ ಇರೋದು,
ಹಾ, ಐಬ್ರೋ ಜಾಸ್ತಿ ತಿದ್ಬಿಟ್ಟಿದಾರಂತೆ ಅವಳು.
ಇನ್ಯಾವ ರೀಸನ್ಗೂ ಅವಳು ಅಳ್ತಿಲ್ಲ.
ಮೇಕಪ್ ಆರ್ಟಿಸ್ಟ್ ಇಲ್ಲ ಇದಾರೆ ನೋಡೆ. ಕೊಡು ಸಾಕಾ?
ಚೈತ್ರ ಸ್ವಲ್ಪ ಏನ್ ಅಷ್ಟು ಡಿಸ್ಕಸ್ ಮಾಡಿ ಏನೋ ಗಾಢವಾಗಿ ಡಿಸ್ಕಸ್ ಮಾಡ್ತಾ ಇದ್ದೀರಾ.
ಎಲ್ಲ ಪ್ಯಾಕಿಂಗ್ ಮಾಡ್ಕೊಂಡ್ಬಿಡ್ರಿ ನೀಟಾಗಿ.
ಹಾ
ಯಾರು ಯಾರೋ ಬಂದು ನನ್ನನ್ನು ಮಾತಾಡ್ಸ್
ತೋರ್ಸು. ವಾ
ನಮ್ ಸ್ವಾತಿ ಮದ್ವೆಲಿ ಹಿಂಗ್ ಹಾಕೊಂಡಿರ್ಲಿಲ್ಲ ನಾನು.
ಹಾ
ಅಲ್ವಾ?
ಇವಾಗ ಹಾಕೋದಲ್ಲ.
ಚೆನ್ನಾಗಿದೆ.
ಅವರು ಕಾಂಬಿನೇಷನ್ ಚೆನ್ನಾಗ್ ಮಾಡ್ಕೊಟ್ರು, ಕಲರ್ ಕಾಂಬಿನೇಷನ್.
ಹಾ
ಬಳೆ ಅವರು ನೂರಾರು ಕಡೆ ಹಾಕಿರ್ತಾರಲ್ಲ, ಅವ್ರಿಗೆ ಗೊತ್ತಾಗುತ್ತೆ.
ಅಲ್ಲ, ಹೌದು, ಚೆನ್ನಾಗ ಇದ್ ಮಾಡ್ಕೊಟ್ರು.
ಅಲ್ಲ, ಮೇಕಪ್ ಹಾಕಿದ್ಮೇಲೆ ಏನು ಕಳೆ ಇರ್ಲಿಲ್ಲ, ಇವಾಗ ವಿಡಿಯೋ ಕಾಲ್ ಬಂದ್ಮೇಲೆ ಜಾಸ್ತಿ ಕಳೆ ಬಂದ್ಬಿಟ್ಟಿದೆ. ಯಾ ನೋಡಿ, ಹಾಯ್, ಹೇಗಿದ್ದೀರಾ? ಹ್ಮ್
ಸೊ ಬೆಳಗ್ಗೆ ತಿಂಡಿನ ಸುಪ್ಪುನೇ ತೋರಿಸಿದ್ಲು. ಇವಾಗ ಊಟನೂ ಏನೇನಿದೆ ಅಂತ ನಮ್ಮ ಸುಪ್ಪು ತೋರಿಸ್ತಾರೆ. ಕಮನ್ ಸೊಪ್ಪು. ಪೂರಿ ಇದೆ. ಓಕೆ. ಪಲಾವ್. ಓಕೆ. ಮೊಸರು. ಓಕೆ. Rice, white rice. ಹಾ. ಇದೊಂಚೂರು ಒಳಗಡೆ ಇದೆ. ಸಾಗು. ಇಲ್ಲಿ ಕೋಸಂಬರಿ. ಕೋಸಂಬರಿ, ರಸ, ಮೊಸರು ಬಜ್ಜಿ, ಸಾಂಬಾರ್ ಸಕ್ಕತ್ತಾಗಿದೆ. ಓಕೆ. ಪಾಯಸ. ಅಲ್ಲ, ಸೀಕರಣೆ ಇದು, ಸೀಕರಣೆ ಮತ್ತೆ ಪಲ್ಯ, ಒಬ್ಬಟ್ಟಿದೆ. ಇನ್ನೊಂದು ಪಲ್ಯ. ಏನಿದು ಸ್ವೀಟು?
ಅಕ್ಕಿ ಪಾಯಸ.
ಅಕ್ಕಿ ಪಾಯಸ, ನೈಸ್. ಮತ್ತೆ ಹೋಳಿಗೆ. ಹೋಳಿಗೆ ಇಲ್ಲಿ ಮೇಲಿದೆ.
ನನಗೆ ಹಸಿರು ಗಾಜಿನ ಬಳೆ ಅಂದರೆ ತುಂಬಾ ಇಷ್ಟ. ನನ್ನ ಫೇವ್ರೆಟ್ ಹಸಿರು ಗಾಜಿನ ಬಳೆ ಅಂದರೆ. ಸೊ ನಾನಿಲ್ಲಿ ಕೈ ತುಂಬ ಹಸಿರು ಗಾಜಿನ ಬಳೆನೇ ತೊಡ್ಸ್ಕೊತಿದ್ದೆ.
ನೋಡ್ ಸ್ವಾತಿ.
ಬಳೆ ಶಾಸ್ತ್ರ ಆದಮೇಲೆ ಮದುಮಗಳನ್ನ ಕೂರಿಸ್ಬಿಟ್ಟು ಹೊಸ್ಗೆ ಶಾಸ್ತ್ರ ಅಂತ ಮಾಡ್ತಾರೆ. ಸಹಜವಾಗಿ ಎಲ್ಲ ಹೆಣ್ಮಕ್ಳಿಗೂ ಗೊತ್ತಿರುತ್ತೆ ಹೊಸ್ಗೆ ಶಾಸ್ತ್ರ ಅಂದರೆ ಏನು ಅಂತ. ಸೊ ಇಲ್ಲಿ ಮದುವೆ ಟೈಮಲ್ಲಿ ಅದೊಂದು ಶಾಸ್ತ್ರ ನಡೆಯುತ್ತೆ.
ಸ್ಮೈಲ್ ಚೈತ್ರ. ಹೌದ್, ಜೋಶ ಇಲ್ವಲ್ಲ ಯಾಕೆ? ಅಳ್ಬೇಡಿ ಆಂಟಿ. ಸ್ಮೈಲ್ ಚೈತ್ರ.
ಅದೆಲ್ಲ ಏನ್ ತಿನ್ನಕ ಇಡೋದು?
ಇವಳು ಎರಡು
ಅದೇನು ಒಂದ್ ವಾರ ಇರುತ್ತಾ ಅದು?
ಇವಳೊಂದ್ ಎರಡು ತುತ್ತು ತಿನ್ಬಿಟ್ಟು ಸಾಕು ಅಂತಾಳೆ.
ತುಂಬ್ತು ಅದ್ರೊಳಗು.
ಹೌದು, ಒಂದು ಒಂದ್ ಪ್ಲೇಟ್ ಗೋಬಿ ರೈಸ್ ಅವ್ರ ಫೇವ್ರೇಟ್ ಹಾಕ್ಬೇಕಿತ್ತು.
ಗಂಟ್ ಕಟ್ಟೋದು ಅದಕ್ಕೇನೆ ತನಕ ಹೊರ್ಬೇಕು ನೀನು.
ಯಪ್ಪ.
ಅದೇನ್ ಭಾರ ಇಲ್ಲ.
ಚೈತ್ರ ಬಾಯ್ ಮಾಡೆ, ನಾನು ವ್ಲಾಗ್ ಎಂಡ್ ಮಾಡ್ತೀನಿ. Like, yes, thank you, ಹಾ ಬಾಯ್.
ಎಸ್, ನೋಡಿದ್ರಲ್ಲ, ಇದಾಗಿತ್ತು ಬಳೆ ಶಾಸ್ತ್ರದ ವ್ಲಾಗ್. I hope ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ರೆ hit like, share, comment and subscribe. And next ನಮ್ಮ ಚೈತ್ರ ರಿಸೆಪ್ಷನ್ ಮತ್ತು ಮುಹೂರ್ತ ವ್ಲಾಗ್ ಬರುತ್ತೆ, ಮಿಸ್ ಮಾಡದೆ ನೋಡಿ. Thank you everyone.
ಮಂಗಳಾರತಿ ತಂದು ಬೆಳಗಿದೆ ಅಂಬುಜಾಕ್ಷನ ರಾಣಿಗೆ, ಜಯ ಮಂಗಳಂ ನಿತ್ಯ ಶುಭ ಮಂಗಳಂ.
ಕ್ಯಾಮ್ರಾ ನೋಡು ಮುಂದೆ. ಹಾ. ನೋಡಿ ಗೈಸ್, ಕಸಿನ್ ಮದ್ವೆಗೆ ಫುಲ್ ಖುಷಿಯಾಗಿ ಒಂದ್ ಕೆಜಿ ಕೇಕ್ ಒಬ್ಳೆ ತಿಂತಾ ಇದ್ದಾಳೆ.
ಒಂದ್ ಕೆಜಿ ಕೇಕ್ ಒಬ್ಳೆ ತಿಂದ. ಎಲ್ರು ಮದ್ವೆ ಸಡಗರದಲ್ಲಿದ್ರೆ ನಮ್ಮ ಹುಡುಗಿ ಕೇಕ್ ತಿನ್ನೋ ಸಡಗರ.
ಬಟ್ ಅವಳು ಗೊತ್ತ.
ಇವಾಗ ಇಬ್ರು ಒಂದೇ ಸ್ವೀಟ್ ಇಟ್ಕೊಳ್ಳಿ. ಅಡ್ವರ್ಟೈಸ್ ಕೊಡೋರ್ ತರ ಕಾಣಿಸ್ತಾ ಇದಾರೆ.